ಹಾಯ್ ಗೆಳೆಯರೆ ನಾನು ಅಮೂಲ್ಯ ನಾನು ಸಿಟಿಯೊಂದರಲ್ಲಿ ವಾಸವಾಗಿದ್ದು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆ ಒಂದು ದಿನ ಹೊರಗಡೆ ಜೋರಾಗಿ ಮಳೆ ಬರುತ್ತಿತ್ತು ಬಾಲ್ಕನಿಯಲ್ಲಿ ಕಾಫಿ ಕುಡಿಯುತ್ತಾ ಕೂತಿದ್ದಾಗ ನನಗೆ ನೆನಪಾಗಿದ್ದ ಈ ಹಿಂದೆ ನಡೆದ ಘಟನೆಯೊಂದನ್ನು ನಿಮಗೆ ಹೇಳುತ್ತೇನೆ ಒಂದು ದಿನ ಬೆಳಿಗ್ಗೆ ಎಂದಿನಂತೆ ನಾನು ವಾಕಿಂಗ್ ಹೋಗಿದ್ದೆ ಮನಸ್ಸು ಕೊಂಚ ಉಲ್ಲಾಸಿತವಾಗಿ ತಾಜಾತನದಿಂದ ಕೂಡಿತ್ತು ಎಂದಿನಂತೆ ನಮ್ಮ ಮನೆಯ ಹತ್ತಿರದ ಪಾರ್ಕಿನೊಳಗೆ ಹೋಗಿ ವಾಕಿಂಗ್ ಮಾಡುತ್ತಾ ಇದ್ದೆ ಹೀಗೆ ವಾಕಿಂಗ್ ಮಾಡುವಾಗ ಹಲೋ ಎಂದು ನನಗೆ ನಮ್ಮದೇ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ದ ಯುವಕರಜತ್ ಹೇಳಿದ್ದ ನಾನು ಎಂದಿನಂತೆ ಅವನಿಗೆ ಹಾ ಹೇಳಿ ಅಲ್ಲಿಂದ ಮುಂದೆ ಸಾಗಿ ಅಲ್ಲಿಯ ಸಮೀಪದಲ್ಲಿದ್ದ ಕುರ್ಚೊಂದರ ಮೇಲೆ ಕೂತುಕೊಂಡೆ ಅವನು ತೋಳಿಲ್ಲದ ಅಂಗಿಯನ್ನು ಧರಿಸಿ ವ್ಯಾಯಾಮ ದಂಡ ಹೊಡೆಯುತ್ತಿದ್ದ ಅವನನ್ನು ನೋಡುತ್ತಾ ನಾನು ಹಾಗೆ ಹೆಡ್ಫೋನ್ ಹಾಕೊಂಡು ಸಂಗೀತವನ್ನು ಕೇಳುತ್ತಿದ್ದೆ ಆತ ಹಾಗೆ ವ್ಯಾಯಾಮ ಮಾಡುತ್ತಿದ್ದರೆ ಅದನ್ನು ಕಂಡು ನನಗೆ ನೆನಪುಗಳು ಬಂದವು ಈ ಒಂದು ವರ್ಷದ ಹಿಂದೆ ನನ್ನ ಜೀವನದಲ್ಲಿ ನಾನು ಎಷ್ಟು ಸಂತೋಷವಾಗಿದ್ದೆ ಮನೆಯಲ್ಲಿ ನಾನು ನನ್ನ ಯಜಮಾನ ಇಬ್ಬರೇ ಇದ್ದರೂ ಸಹಿತ ಎಷ್ಟೊಂದು ಸಂತೋಷವಾಗಿ ಹೊಂದಾಣಿಕೆಯಿಂದ ಸ್ನೇಹಿತರಂತೆ ಇದ್ದೆವು ಆದರೆ ವಿಧಿಯು ನಮ್ಮ ಸಂತೋಷ ಕೆತ್ತುಕೊಂಡಿತು ಟ್ರೆಕ್ಕಿಂಗ್ಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಹೋದವನು ಭಾರದ ಲೋಕಕ್ಕೆ ಹೋಗಿಬಿಟ್ಟಿದ್ದ ಅವನು ವಾಪಸ್ ಬರಲೇ ಇಲ್ಲ ಇನ್ನು ಇಬ್ಬರೂ ಅನಾಥರಾಗಿದ್ದರಿಂದ ನಮಗೆ ನಮ್ಮವರು ಎನ್ನುವರು ಯಾರೂ ಕೂಡ ಇರಲಿಲ್ಲ ಹೀಗಾಗಿ ನಾನು ಒಬ್ಬಂಟಿಯಾಗಿ ಜೀವನವನ್ನು ಸಾಗಿಸುತ್ತಿದ್ದೆ ಎಲ್ಲಾ ಧೂಖವನ್ನು ಮರೆಯಲು ಯತ್ನಿಸುತ್ತಿದ್ದೇನೆ ಎಂದು ವಾಸ್ತವಕ್ಕೆ ಬಂದುಬಿಟ್ಟೆ ಆದರೆ ಅಂದಿನ ಆ ದಿನವನ್ನು ನೆನೆದುಗಳುವನ್ನು ತಡೆದರೂ ಸಹಿತ ಕಣ್ಣೀರು ಹರಿಯತೊಡಗಿತು ಆಮೇಲೆ ದುಬಕವನ್ನು ತಾಳಲಾರದೆ ಅಲ್ಲಿಂದ ಹೊರಟು ಆ ದಿನ ವಾಕಿಂಗ್ ನಿಲ್ಲಿಸಿ ಮನೆಗೆ ಬಂದಿದ್ದೆ ಸಮಯ ಸರಿಯಾಗಿ ಎಂಟು ಆಗಿತ್ತು ಆಮೇಲೆ ರೆಡಿಯಾಗಿ ಕನ್ನಡಿಯ ಮುಂದೆ ನಿಂತು ನೋಡಿಕೊಂಡೆ ಆಮೇಲೆ ಟಿಫಿನ್ ತಿಂದು ಕಾರು ತಗೊಂಡು ಆಫೀಸಿಗೆ ಹೋಗಿ ಎಂದಿನಂತೆ ಕೆಲಸ ಮಾಡಿ ವಾಪಸ್ ಮನೆ ಮನೆಗೆ ಬಂದಿದ್ದೆ ಇನ್ನು ದಿನವಿಡೀ ಆಫೀಸಿಗೆ ಹೋಗಿ ಬರುತ್ತಿದ್ದ ನನಗೆ ಬೇಜಾರಾಗಿತ್ತು ಸಹಿತ ನಾನೇ ಎಲ್ಲ ಅಡುಗೆ ಕೆಲಸ ಮಾಡಿಕೊಳ್ಳಬೇಕಿತ್ತು ಆದರೆ ಆ ದಿನ ನನಗೆ ಸಾಯಂಕಾಲ ಊಟ ಮಾಡಲು ಮನಸ್ಸಾಗಲಿಲ್ಲ ಹಾಗೆ ಬಿದ್ದುಕೊಂಡೆ ಸುಮಾರು ಒಂದರ ಸುಮಾರಿಗೆ ಎಚ್ಚರವಾದಾಗ ಅಲ್ಲಿಯೇ ಇದ್ದ ನೀರು ಕುಡಿದೆ ಸ್ವಲ್ಪ ಹೊತ್ತು ಕೂತುಕೊಂಡೆ ಜೀವನದಲ್ಲಿ ಎಷ್ಟು ನೋವು ಇದ್ದರೂ ಹೊಟ್ಟೆಗೆ ಅದು ಅರ್ಥವಾಗುವುದಿಲ್ಲ ಆಮೇಲೆ ಕೊನೆಗೆ ಸ್ವಲ್ಪ ಹಣ್ಣು ತಿಂದು ಟಿವಿ ನೋಡುತ್ತಾ ಕುಳಿತುಕೊಂಡಿದ್ದೆ ಟಿವಿಯಲ್ಲಿ ಏನೂ ಪ್ರೋಗ್ರಾಂ ಇರಲಿಲ್ಲ ಕೊನೆಗೆ ಇವೆಲ್ಲ ಬೇಡ ಎಂದು ನಾನು ಇನ್ಸ್ಟಾಗ್ರಾಂ ಓಪನ್ ಮಾಡಿದೆ ನನ್ನ ಫೋಟೋಗಳಿಗೆ ಸಾಕಷ್ಟು ಕಾಮೆಂಟ್ಗಳು ಬಂದಿದ್ದವು ಇಂದಿಗೂ ಕೂಡ ಅನೇಕ ಜನರು ಅವುಗಳಿಗೆ ಕಾಮೆಂಟ್ ಮಾಡಿದ್ದರು ಅವುಗಳನ್ನು ತೆಗೆದು ನೋಡಿದಾಗ ಎಲ್ಲರೂ ಒಂದೊಂದು ರೀತಿ ಮಾತನಾಡಿದ್ದರು ಸಾಕಷ್ಟು ಜನರು ಫೋಟೋಗಳಿಗೆ ಹೊಗಳಿದರೆ ಇನ್ನು ಕೆಲವರು ತಮ್ಮ ನಂಬರ್ ಕೊಟ್ಟಿದ್ದರು ಇನ್ನು ಕೆಲವರು ನನಗೆ ನಂಬರ್ ಕೊಡುವಂತೆ ಮೆಸೇಜ್ ಮಾಡಿದ್ದರು ಇವರೆಲ್ಲರ ಕಾಮೆಂಟ್ ಮೆಸೇಜ್ ನೋಡಿ ನನಗೆ ಗೊತ್ತಿಲ್ಲದಂತೆ ಮುಖದ ಮೇಲೆ ನಗು ಮೂಡಿತು ಕೊನೆಗೆ ಇದೆಲ್ಲ ಬೇಡ ಎಂದು ರೀಲ್ಸ್ ನೋಡೋಕೆ ಶುರು ಮಾಡಿದೆ ಹತ್ತು ನಿಮಿಷದ ನಂತರ ಒಂದು ಕಥೆ ಕಾಣಿಸಿತು ಕೂಡಲೇ ಅದನ್ನು ಓದಿದರೆ ಆಯ್ತು ಎಂದು ಓದಲು ಶುರು ಮಾಡಿದೆ ಆ ಕಥೆ ಓದಿದಂತೆ ನನ್ನ ಮನಸ್ಸಿನಲ್ಲಿನ ರಾಕ್ಷಸ ಜಾಗೃತವಾಗ ತೊಡಗಿದ್ದ ಕಥೆ ಪೂರ್ತಿ ಓದಿ ಮುಗಿಸುವಷ್ಟರಲ್ಲಿ ಮತ್ತೊಂದು ಲೋಕದಲ್ಲಿ ತೇಲಿದೆ ಕೊನೆಗೆ ಇದೆಲ್ಲ ಬೇಡ ಎಂದು ಆ ಸಿನಿಮಾ ಶುರು ಮಾಡಿಕೊಂಡು ನೋಡಲು ಶುರು ಮಾಡಿದೆ ಸುಮಾರು ಒಂದು ಗಂಟೆ ಸಿನಿಮಾ ನೋಡಿ ದೇವರು ಕೊಟ್ಟ ಕೈಯಿಂದ ಕೆಲಸ ಮಾಡಿ ವಾಂತಿ ಮಾಡಿಕೊಂಡು ನನ್ನ ಹಸಿವನ್ನು ನೀಗಿಸಿಕೊಂಡೆ ಮನಸ್ಸು ಸ್ವಲ್ಪ ಹಗುರಾದಂತೆ ಎನಿಸಿದಾಗ ಅಲ್ಲಿಯೇ ರೆಸ್ಟ್ ಮಾಡಿದೆ ಇನ್ನು ಮರುದಿನ ಎಂದಿನಂತೆ ಪಾರ್ಕ್ಗೆ ವಾಕಿಂಗ್ ಹೋಗಿದ್ದೆ ಅವನು ಅಲ್ಲೇ ವ್ಯಾಯಾಮ ಮಾಡುತ್ತಿದ್ದ ನಿನ್ನೆ ರೀತಿಯಲ್ಲಿಯೇ ಅವನು ವ್ಯಾಯಾಮ ಮಾಡುತ್ತಿದ್ದ ಅವನು ಮೊದಲ ವರ್ಷದ ಕಾಮರ್ಸ್ನಲ್ಲಿ ಓದುತ್ತಿದ್ದು ಕಾಲೇಜಿನಲ್ಲಿ ಎಲ್ಲಾ ವಿಷಯದಲ್ಲಿ ಪ್ರವೀಣನಾಗಿದ್ದ ಆದರೆ ಕಾಲೇಜು ತಾನು ಎಂಬಂತೆ ಯಾರ ಸಹವಾಸಕ್ಕೆ ಹೋಗದೆ ಸದಾ ಒಬ್ಬನೇ ಇರಲು ಬಯಸುತ್ತಿದ್ದ ಅವನು ವ್ಯಾಯಾಮ ಡ್ಯಾಟ್ ಮಾಡಿ ನೋಡಲು ಆಕರ್ಷಕವಾಗಿದ್ದ ಅವನು ಯಾವಾಗಲೂ ವಾಕಿಂಗ್ಗೆ ಬಂದಾಗ ಯಾವಾಗಲೂ ನಗುತ್ತಾ ಮಾತನಾಡುತ್ತಿದ್ದ ಆದರೆ ಎಂದಿಗೂ ಬೇರೆ ರೀತಿಯಾಗಿ ನೋಡಿರಲಿಲ್ಲ ಇನ್ನು ಕೆಲವೊಮ್ಮೆ ವಾಕಿಂಗ್ ಮುಗಿಸಿ ಮನೆಗೆ ಬರಬೇಕಾದರೆ ಹಾಗೆ ಹೀಗೆ ಎಂದು ಜೋಕ್ಸ್ಗಳನ್ನು ಹೇಳುತ್ತಾ ನಗಿಸುತ್ತಿದ್ದ ಅವನು ನನಗೆ ಸ್ನೇಹಿತನಂತೆ ಇದ್ದ ಹೀಗೆ ಅವನು ನನ್ನ ಗೆಳೆತನವಾಗಿ ನಾಲ್ಕೈದು ತಿಂಗಳು ಆಗಿತ್ತು ಹೀಗೆ ವಾಕಿಂಗ್ಗೆ ಹೋದಾಗೊಮ್ಮೆ ನಮ್ಮ ಮಾತುಕತೆ ನಡೆಯುತ್ತಿತ್ತು ಆದರೆ ಅವನು ಹೀಗೆ ಪ್ರತಿದಿನ ವ್ಯಾಯಾಮ ಮಾಡುವಾಗ ಅವನನ್ನು ನೋಡಿದಾಗ ಮನದಲ್ಲಿ ಬೇರೆ ಬೇರೆ ವಿಚಾರಗಳು ಹುಟ್ಟಿಕೊಂಡು ಹೋಗುತ್ತಿದ್ದವು ಮನದೊಳಗೆ ಹೊಸ ಕನಸು ಮೂಡುತ್ತಿತ್ತು ಸೀದಾ ಅಲ್ಲಿಂದ ಮನೆಗೆ ಬರಬೇಕು ಎನ್ನುವಷ್ಟರಲ್ಲಿ ಅವನು ಯಾಕೆ ಏನಾಯಿತು ಬೇಗ ಹೊರಟಿದ್ದೀರಾ ಎಂದು ಕೇಳಿದ ನಾನು ಏನಿಲ್ಲ ಯಾಕೋ ಹುಷಾರಿಲ್ಲದ ಹಾಗೆ ಎನಿಸುತ್ತಿದೆ ಎಂದು ಅಲ್ಲಿಂದ ಹೋಗಲು ಮುಂದಾಗಿದ್ದೆ ಆಗ ಅವನು ಟೀ ಕುಡಿಯೋಣ ಎಲ್ಲಾ ಸರಿ ಹೋಗುತ್ತೆ ಎಂದನು ನಾನು ಬೇಡ ಬೇಡ ಎಂದರೂ ಸಹಿತ ಕೈ ಹಿಡಿದು ಬನ್ನಿ ಹೋಗೋಣ ಎನ್ನುತ್ತಾ ಕರೆದುಕೊಂಡು ಹೋದ ಆದರೆ ಆಗ ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಆಗಿತ್ತು ಟೀ ಕುಡಿಯಲು ಇಷ್ಟವಿಲ್ಲದಿದ್ದರೂ ಸಹಿತವಲ್ಲದ ಮನಸ್ಸಿನಿಂದ ಅವನ ಜೊತೆಗೆ ಹೋಗಿದ್ದೆ ಚಹಾ ಕುಡಿದು ಉಭೆ ಕುಶಲೋಪರಿ ಬಗ್ಗೆ ಮಾತನಾಡುವಾಗ ಅವನು ಅರಳು ಹುರಿದಂತೆ ಪಟಪಟನೆ ಮಾತನಾಡುತ್ತಿದ್ದ ಆದರೆ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ನಾನು ಅವನನ್ನೇ ನೋಡುತ್ತಿದ್ದೆ ಅವನನ್ನು ನೋಡುತ್ತಾ ಒಂದು ಸಲ ಹಾಗೆ ನಿಟ್ಟುಸಿರು ಬಿಟ್ಟು ಸರಿ ನಾನು ಹೋಗ್ತೀನಿ ಎಂದು ಅಲ್ಲಿಂದ ನಾನು ಕಾರು ತೆಗೆದುಕೊಂಡು ಹೊರಟು ಬಿಟ್ಟೆ ಹೀಗೆ ಸಾಕಷ್ಟು ಬಾರಿ ಚಹಾ ಕಾಫಿ ಕುಡಿದರೂ ಸಹಿತ ನಾನು ಅವನನ್ನು ಎಂದಿಗೂ ಮನೆಗೆ ಕರೆದಿರಲಿಲ್ಲ ಅವನಿಗೆ ಎಂದಿಗೂ ನನ್ನ ಕಷ್ಟಗಳ ಬಗ್ಗೆ ನನ್ನ ಜೀವನದ ಕಥೆಯ ಬಗ್ಗೆ ಎಂದಿಗೂ ಹೇಳಿರಲಿಲ್ಲ ಕೇಳಿದಾಗ ನನ್ನ ಯಜಮಾನ ವಿದೇಶದಲ್ಲಿದ್ದಾರೆ ಆಗೊಮ್ಮೆ ಈಗೊಮ್ಮೆ ಬರುತ್ತಾರೆ ಎಂದು ಹೇಳಿದ್ದೆ ಅವನು ಅದನ್ನು ನಂಬಿದ್ದ ಆದರೆ ಯಾವತ್ತೂ ಅದನ್ನು ಮೀರಿ ಪ್ರಶ್ನೆ ಕೇಳುತ್ತಿರಲಿಲ್ಲ ಇನ್ನು ಹೀಗೆ ಅವತ್ತು ಕಾಫಿ ಚಹಾ ಕುಡಿದ ಬಂದ ಮೇಲೆ ಕರೆಂಟ್ ಹೊಡೆದದ್ದು ನೆನಪಿಸಿಕೊಂಡು ನನಗೆ ತಡೆದುಕೊಳ್ಳಲಾಗಲಿಲ್ಲ ನನಗೆ ಇನ್ನು ಏನೂ ಬಹುಮುಖ್ಯವಾದದ್ದು ಬೇಕು ಎನಿಸುತ್ತಿತ್ತು ಒಲ್ಲದ ಮನಸ್ಸಿನಿಂದ ಮೈಮೇಲೆ ನೀರು ಸುರಿದುಕೊಂಡು ಅಲ್ಲಿಯೇ ದೇವರು ಕೊಟ್ಟ ಕೈಯಿಂದ ಕೈ ಕೆಲಸ ಮಾಡಿದ ಬಳಿಕ ಟಿಫಿನ್ ಮಾಡಿ ಆಫೀಸಿಗೆ ಹೋದೆ ಆದರೆ ಯಾಕೋ ಅವತ್ತು ನನಗೆ ಅಲ್ಲಿ ಕೆಲಸ ಮಾಡುವ ಮನಸ್ಸೂ ಬರಲಿಲ್ಲ ಅರ್ಧ ದಿನ ರಜೆ ಹಾಕಿ ಮನೆಗೆ ಬಂದು ಬಿಟ್ಟೆ ಹೀಗೆ ಕೆಲ ದಿನಗಳ ನಂತರ ಒಂದು ದಿನ ನಾನು ಎಲ್ಲಾ ಕಷ್ಟದಿಂದ ಮುಕ್ತಿ ಪಡೆಯಬೇಕು ಎಂದು ನಿರ್ಧರಿಸಿದೆ ಅವತ್ತೊಂದು ದಿನ ದೂಡ ನಿರ್ಧಾರ ಮಾಡಿ ವಾಕಿಂಗ್ಗೆ ಹೋಗಿದ್ದೆ ಅಲ್ಲಿಗೆ ಅವನು ಕೂಡ ಬಂದಿದ್ದ ಅವತ್ತು ನಾನೇ ಅವನನ್ನು ಮಾತನಾಡಿಸಿದೆ ಎಲ್ಲಾ ವ್ಯಾಯಾಮ ಮುಗಿದ ಮೇಲೆ ಕಾಫಿ ಕುಡಿಯುತ್ತಾ ಕೂತಿದ್ದೆವು ಅವನು ಎಂದಿನಂತೆ ತನ್ನ ಸ್ನೇಹಿತರ ಬಗ್ಗೆ ಇದ್ದ ನನಗೆ ನಗುಬಾರದಿದ್ದರೂ ನಗುತ್ತಾ ಇದ್ದೆ ಕೊನೆಗೆ ಅವನ ಮಾತನ್ನು ತಡೆದು ಅವನಿಗೆ ಇವತ್ತು ಏನು ಮಾಡ್ತೀಯ ಭಾನುವಾರ ಇದೆ ಏನಾದರೂ ಕೆಲಸ ಇದೆಯಾ ಎಂದು ಕೇಳಿದೆ ಆಗ ಅವನು ಏನಿಲ್ಲ ಸುಮ್ಮನೆ ಕಿಲಂ ನೋಡೋಕೆ ಹೋಗ್ತಾ ಇದ್ದೀನಿ ಎಂದು ಹೇಳಿದ ಆಗ ನಾನು ಸರಿ ಇವತ್ತು ಟಿಫಿನ್ ಮಾಡೋಕೆ ನಮ್ಮ ಮನೆಗೆ ಬಾ ಎಂದು ಹೇಳಿದೆ ಅವನು ಯಾಕೆ ಏನಾದರೂ ವಿಶೇಷ ಇದೆಯಾ ಎಂದು ಕೇಳಿದ ಆಗ ನಾನು ಏನು ಕೇಳಬೇಡ ಬರಬೇಕು ಎಂದರೆ ಬರಬೇಕು ಎಂದು ಹೇಳಿದೆ ಅವನು ಇಷ್ಟು ದಿನ ಇಲ್ಲದ್ದು ಇವತ್ತು ಏನು ವಿಶೇಷ ನಿಮ್ಮ ಹುಟ್ಟಿದ ಹಬ್ಬ ಇದೆಯಾ ಎಂದೆಲ್ಲ ಕೇಳ್ತೊಡಗಿದ ಆಗ ನಾನು ಸ್ವಲ್ಪ ಕೆಲಸ ಇದೆ ಬಾ ಎಂದು ಹೇಳಿದಾಗ ಸರಿ ಅಂತ ಹೇಳಿದ ಮನೆಗೆ ಬಂದ ಮೇಲೆ ನಾನು ಅವತ್ತು ರೆಡಿಯಾಗಿ ಕಾಯುತ್ತಾ ಕುಳಿತಿದ್ದೆ ಹೀಗೇ ಕುಳಿತಾಗ ಮತ್ತೆ ಹಳೆಯ ನೆನಪು ಬರತೊಡಗಿದವು ಅಷ್ಟೊತ್ತಿಗೆ ಕಾಲಿಂಗ್ ಬೆಲ್ ಶಬ್ದವಾಯಿತು ಕಣ್ಣು ಒರೆಸಿಕೊಂಡು ಬಾಗಿಲು ತೆರೆದಾಗ ಅವನು ನಗುತ್ತು ನಿಂತಿದ್ದ ಒಳಗೆ ಬಂದವನೇ ಮನೆಯ ಅಂದ ಚಂದವನ್ನು ಸೌಂದರ್ಯವನ್ನು ಕಂಡು ಗಾಬರಿಯಾದ ಆಗ ನಾನು ಕುಳಿತುಕೋ ಎಂದು ಹೇಳಿ ಚಹಾ ತಂದು ಕೊಟ್ಟೆ ಆಗ ಅವನು ಯಾರೂ ಕಾಣ್ತಿಲ್ಲ ಎಲ್ಲಿ ಹೋಗಿದ್ದಾರೆ ಎಂದು ಕೇಳಿದಾಗ ಜೀವನದ ಎಲ್ಲಾ ಘಟನೆಗಳನ್ನು ಹೇಳಿ ಜೋರಾಗಿ ಬಿಕ್ಕಳಿಸುತ್ತಾ ಅಳುತ್ತಾ ಕೂತೆ ಅವನು ನನಗೆ ಸಮಾಧಾನ ಮಾಡುತ್ತಾ ಇದ್ದಾಗ ಪಕ್ಕದಲ್ಲಿಯೇ ಕೂತಿದ್ದ ಅವನು ನನ್ನ ದಬ್ಬಿದಾಗ ನನಗೆ ಕರೆಂಟ್ ಹೊಡೆದಂತೆ ಬಾಸವಾಯಿತು ಆಮೇಲೆ ಅಲ್ಲಿಯೇ ಆ ಕೆಲಸವನ್ನು ಮಾಡಿದೆ ಅವತ್ತು ಸಾಯಂಕಾಲವರೆಗೆ ಅಲ್ಲಿಯೇ ಇದ್ದು ಸಾಕಷ್ಟು ಸಮಯ ಕೆಲಸ ಮಾಡಿದ ಕೊನೆಗೆ ಸಾಯಂಕಾಲ ಮಾತನಾಡುತ್ತಾ ಕುಳಿತು ಇರಬೇಕಾದರೆ ಜೀವನದಲ್ಲಿ ಕಷ್ಟಗಳು ಬರುವುದು ಸಹಜ ಹೆದರಿ ಚಿಂತೆ ಮಾಡಬೇಡಿ ನಿಮ್ಮೊಡನೆ ನಾನಿದ್ದೇನೆ ಯಾವಾಗ ಬೇಕಾದರೂ ಏನೇ ಸಹಾಯ ಬೇಕಾದರೂ ಕೇಳಿ ಎಂದು ಹೇಳಿದ ಹೀಗೆ ಒಂದು ಗಂಟೆ ಮಾತುಕತೆ ನಡೆಯಿತು ಆಮೇಲೆ ಅವನು ಸರಿ ನಾನು ಸಿನಿಮಾ ನೋಡಲು ಹೋಗ್ತಾ ಇದ್ದೀನಿ ಎಂದು ಹೇಳಿ ಹೊರಟಿದ್ದ ಆಗ ನಾನು ಹೋಗಲೇಬೇಕಾ ಎಂದು ಕೇಳಿದಾಗ ಅವನು ನಕ್ಕು ಮತ್ತೆ ನಾಳೆ ಸಿಗುತ್ತೇನೆ ಇವಾಗ ಸ್ನೇಹಿತರೆಲ್ಲರೂ ಸೇರಿಕೊಂಡು ಸಿನಿಮಾ ನೋಡಲು ಹೊರಟಿದ್ದೇವೆ ಎಂದು ಹೇಳಿ ಹೊರಟು ಹೋದ ಇದಾದ ಮೇಲೆ ಸಮಯ ಸಿಕ್ಕಗೊಮ್ಮೆ ಕೆಲಸ ಮಾಡುತ್ತಿದ್ದೆವು ಫ್ರೆಂಡ್ಸ್ ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದ